Hello friends, good morning. ಇವತ್ತು ನಾನು ಎಲೆಕೋಸ್ಲಿಂದ ಒಂದು ಪಕೋಡ ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಎಷ್ಟು ಸಣ್ಣ ಕಟ್ ಮಾಡ್ಕೊಂಡಿನಿ ಅಂದರೆ ಅಷ್ಟು ಸಣ್ಣ ಕಟ್ ಮಾಡ್ಕೊಂಡಿನಿ. ಹೆಂಗಿರಬೇಕು ಎಲೆಕೋಸು ನಾವು ಪಕೋಡ ಮಾಡಬೇಕಂದ್ರೆ ಅದಕ್ಕೆ ಏನೇನು ಬೇಕಂತ ನಾವು ಹಾಕೋದು ನೋಡೋಣ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಇದಕ್ಕೆ. ನಾ ಈರು ಈರುಳ್ಳಿ ಪಕೋಡ ಕೂಡ ಮಾಡಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಒಂದು ಈರುಳ್ಳಿ ಟೇಸ್ಟ್ಗೋಸ್ಕರ ಇದ್ರ ಒಳಗೆ ಚೆನ್ನಾಗಿರ್ತದಂತ ಹಾಕ್ತಾಯಿದ್ದೀನಿ. ಒಂದೇ ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೆ ಇನ್ನೂ ಸ್ವಲ್ಪ ಬೇಕಂದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದೇ ಈರುಳ್ಳಿ ನೋಡಿ, ಉದ್ದಕ್ಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇದು ಕೂಡ. ನೋಡಿ, ಇದೆಲ್ಲ ಹಿಂಗೆ ಬಿಡಿಸ್ಕೋಬೇಕು. ಇದಕ್ಕೆ ಈಗ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಖಾರ ಪುಡಿ ಬೇಕಂದ್ರೆ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಯಂತ ಇದ್ದೀನಿ. ನೋಡಿ, ಇದನ್ನು ಕೂಡ ಹಾಕ್ತಾಯಿದ್ದೀನಿ ಇದರಲ್ಲಿ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ಸ್ವಲ್ಪ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ, ಬೇಕಂದ್ರೆ ಆಮೇಲೆ ನೋಡ್ಕೊಳಕ್ಕೆ ನಾನು. ಸ್ವಲ್ಪ ಜೀರಿಗೆ ಹಾಕೋಣ, ಜೀರಿಗೆ ನೋಡಿ, ಒಂದು ಅರ್ಧ ಸ್ಪೂನು ಜೀರಿಗೆ. ಓಂಕಾಳು ಖಾಲಿಯಾಗಿತ್ತು, ಹಾಕ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕೋಣ, ಒಂದು ಚಿಟಿಕೆ ಹಿಂಗೆ ಹಾಕಿದ್ದೀನಿ, ಒಂದು ಚಿಟಿಕೆ ಅರಿಶಿನ, ಒಂದು ಅರ್ಧ ಸ್ಪೂನು, ಒಂದು ಸ್ಪೂನು ಎಣ್ಣೆ ಹಾಕೋಣ. ನೋಡಿ, ನಾವು ಇದೆಲ್ಲ ಏನು ಮಾಡಬೇಕಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು, ಹಸಿಮೆಣ್ಸಿನ್ಕಾಯಿ, ಅರಿಶಿನ ಎಲ್ಲ ನೀಟಾಗಿ ಒದಕಿನ ಥರ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ಆಮೇಲೆ ನಾವು ಕಡಲೆಪುಡಿ, ಅಕ್ಕಿ ಹಿಟ್ಟು ಹಾಕಿ ನಾನು ನಮ್ಗೆ ಎಷ್ಟು ಬೇಕಾಗ್ತೈತೆ ಅಷ್ಟು. ಈಗೇನು ನೀರು ಹಾಕೋದು ಬೇಡ, ಅದ ಸ್ವಲ್ಪ ಎಣ್ಣೆ ಹಾಕಿದ್ದು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಟ್ಬಿಡೋಣ. ಅದೆಲ್ಲ ನೀರು ಬಿಟ್ಕೊತಾ ಇದೆ. ನಾನು ತೊಳೆದು ಸಣ್ಣ ಕಟ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೆ. ಅದರ ನೀರಿನ ಅಂಶ ಇದ್ದರೆ ಹೊರಗಡೆ ಬರ್ತಾಯಿದೆ. ಅದಕ್ಕೋಸ್ಕರ ನೋಡಿ ಎಷ್ಟಿತ್ತು, ನಾನು ಚೆನ್ನಾಗಿ ಜಿಗಿದಾಗ ಎಷ್ಟಾಯಿತು ನೋಡ್ತಾ ಇರ್ಬೋದು ನೀವು. ನೋಡಿ, ನೀರು ಬಿಡ್ತಾಯಿದೆ ಅದು. ನೋಡಿ, ಚೆನ್ನಾಗಿ ಉಪ್ಪು ಎಲ್ಲ ನೀಟಾಗಿ ಕಲಸಿಟ್ಟಿದ್ದೀನಲ್ವ. ಒಂದು ಎರಡು ನಿಮಿಷ ಇದನ್ನ ಹಿಂಗೆ ಬಿಟ್ಬಿಡೋಣ. ಒಂದೆರಡು ನಿಮಿಷ ಬಿಟ್ಬಿಡೋಣ. ನೋಡಿ, ಒಂದು ಐದು ನಿಮಿಷ ಕಲಸಿ ಬಿಟ್ಟಿದ್ದೀನಲ್ವ, ನೀರೆಲ್ಲ ನೋಡಿ ಹೆಂಗೆ ಬಿಟ್ಕೊಂಡಿದೆ. ಈಗ ಒಂದು ನಾಲ್ಕು ಸ್ಪೂನು ನಾನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಜರಡಿ ಮಾಡಿ ಇಟ್ಕೊಂಡಿದ್ದೆ ಇದು, ನಾನು ಜರಡಿ ಮಾಡಿ ಇಟ್ಕೊಂಡಿರ್ತೀನಿ ಮೊದಲಿಗೆ. ಅದಕ್ಕೋಸ್ಕರ ಫಸ್ಟ್ ಒಂದು ಮೂರು ಸ್ಪೂನ್ ಹಾಕ್ತೀನಿ, ಬೇಕಂದ್ರೆ ಒಂದೊಂದು ಎರಡು ಸ್ಪೂನ್ ಹಾಕ್ಕೋಬೋದು. ನೋಡಿ, ಎರಡು ಮೂರು ಸ್ಪೂನ್ ಸಾಕು. ಅಕ್ಕಿ ಹಿಟ್ಟು ಕೂಡ ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಹಾಕ್ತಾಯಿಲ್ಲ. ನೋಡಿ, ಎರಡು ಸ್ಪೂನ್ ಅಕ್ಕಿ ಹಿಟ್ಟು. ಸ್ವಲ್ಪ ಅಡುಗೆ ಸೋಡಾ ಹಾಕೋಣ, ಜಾಸ್ತಿ ಹಾಕಲ್ಲ ನಾನು ಅಡುಗೆ ಕೂಡ. ನಾವು ಅಡುಗೆ ಸೋಡಾ ನಾನು ಇಡ್ಲಿ ದೋಸೆ ಮಾಡಿದ್ರೆ ಕೂಡ ಹಾಕ್ತಾಯಿಲ್ಲ. ಸ್ವಲ್ಪ ನೋಡಿ, ಒಂದು ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಇದು ನೀಟಾಗಿ ನಾವು ಮಿಕ್ಸ್ ಮಾಡಿಬಿಡೋಣ. ಅಕ್ಕಿ ಹಿಟ್ಟು ಅದೆಲ್ಲ ನೀಟಾಗಿ ಹೊಂದ್ಕೊಳೋ ಥರ. ನೀರೇನು ಹಾಕೋದು ಬೇಡ, ಅದೇ ನೀರು ಸಾಕಾಗ್ತೈತೆ ಅನಿಸ್ತದೆ ನನಗೆ. ಬೇಕಂದ್ರೆ ನಾವು ಇನ್ನೊಂದು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೋಬೋದು. ಟೋಟಲು ನಾಲ್ಕು ಸ್ಪೂನ್ ಕಡಲೆ ಹಿಟ್ಟು, ಇನ್ನೊಂದು ಸ್ಪೂನ್ ಹಾಕ್ಯಂತೀನಿ ನಾನು. ನೋಡಿ, ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಟೋಟಲ್ ನಾಲ್ಕು ಸ್ಪೂನು, ಎರಡು ಸ್ಪೂನ್ ಅಕ್ಕಿ ಹಿಟ್ಟು. ನೋಡಿ, ಕರೆಕ್ಟಾಗಿ ಬಂತೀಗ ನೋಡ್ತಾ ಇರ್ಬೋದು. ನೋಡಿ, ನಮ್ಗೆ ಹಾಕೋಕೆ ಕೂಡ ಈಸಿಯಾಗಿ ಹಾಕ್ಕೋಬೋದು ನಾವು. ನೋಡಿ, ನಾನು ನೀರನ್ನು ಹಾಕೇ ಇಲ್ಲ ನೋಡಿ, ಅದೇ ನೀರು ಬಿಟ್ಕೊಂಡಿದ್ದೆ, ತೊಳೆದು ಇಟ್ಟಿದ್ದೆ ನನ್ನ ಸೈಡಿಗೆ ಅಷ್ಟೇ. ನೋಡಿ, ಈಗ ಒಂದೆರಡು ನಿಮಿಷ ನಾವು ಮುಚ್ಚಿಟ್ಬಿಡೋಣ ಇದನ್ನ. ನೀಟಾಗಿ ಚೆನ್ನಾಗಿ ಹಿಟ್ಟೆಲ್ಲ ಹೊಂದ್ಕೊಂತ ಇದೆ ಅದಕ್ಕೆ. ಅದು ನೋಡು, ಎಲ್ಲ ನೀಟಾಗಿ ಆಗಿದೆ. ನಾವು ತಗೊಂಡು ಬಿಡೋಕ್ಕಾರ ನಮ್ಗೆ ಹಿಂಗಿರಬೇಕು, ಹಿಂಗೆ ಬಿಟ್ಟರೆ ಪಕಡ ಆಗ್ತದೆ. ಅದಕ್ಕೋಸ್ಕರ ಈಗ ಸೈಡ್ಗೆ ಇಟ್ಬಿಡೋಣ, ಒಂದೆರಡು ನಿಮಿಷ ಇಟ್ಬಿಡೋಣ. ನಿಮಿಷ ನಾನು ಇಟ್ಟಿದ್ನಲ್ವ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ, ನೋಡೋಣ ಎಣ್ಣೆ ಬಿಸಿ ಆಗೈತೇನಂತ ಒಂದು ಸ್ವಲ್ಪ ಹಾಕಿ ನೋಡ್ತೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ, ನಾನು ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ನಿಮ್ಗೆ ಎಷ್ಟು ಹಿಡಿತೈತೆ ಅಷ್ಟು ಮಾತ್ರ ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಗರಿ ಗರಿಯಾಗಿ ಚೆನ್ನಾಗಿ ಬರ್ತಾವಂತ ನಾನು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಉರಿ ಮೀಡಿಯಮ್ನಲ್ಲಿ ಇಟ್ಕೊರಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಳಗೆ ಬೆಣೆಯಲ್ಲ, ಅದಕ್ಕೋಸ್ಕರ. ನಾನು ಇಷ್ಟು ಹಿಡ್ದವ ಇಷ್ಟು ಹಾಕಿದ್ದೀನಿ ಸಾಕು. ನೋಡಿ, ತಿರುವಿ ಹಾಕ್ತಾಯಿದ್ದೀನಿ ನಾನೀಗ. ತುಂಬ ಮೀಡಿಯಮ್ನಲ್ಲಿ ಇಟ್ಕೊರಿ ಉರಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಮೇಲೆ ಕೆಂಪಗಾಯಿ ಬಿಡ್ತದೆ, ಒಳಗೆ ಬೆಣೆಯಲ್ಲ, ಅದಕ್ಕೋಸ್ಕರ. ಇವನ್ನೇ ಸ್ವಲ್ಪ ಆಗಬೇಕು, ಅನ್ನೋರೆಲ್ಲ ಹೋಗ್ಬೇಕು ನೀಟಾಗಿ. ನೋಡಿ, ಇದು ಆಗಿದೆ, ಈಗ ತೆಗಿತಾ ಇದ್ದೀನಿ ನಾನು. ನೋಡಿ, ಎಣ್ಣೆನೇ ಹಿಡ್ದಿಲ್ಲ. ಒಂದು ಕಾಲು ಕೆ ಜಿ ಎಣ್ಣೆ ಕೆಲ್ಲಿದ್ದೀನಿ ನಾನು ಅಷ್ಟೇ. ನೋಡಿ, ಸೈಡಿಗೆ ಹಾಕೋಣ ಈಗ. ಉಳ್ಕಿದ್ದು ಕೂಡ ನಾನು ಹಂಗೆ ಹಾಕ್ತೀನಿ ಈಗ.
ಅವನವರೆಲ್ಲ ಹೋದ್ಮೇಲೆ ನಾವು ತಿರುವಿ ಹಾಕ್ಬೇಕಾಗ್ತದೆ, ಹಿಂದೆಲ್ಲ ತಿರುವಕ್ಕೆ ಹೋಗ್ಬೇಡ್ರಿ. ನೋಡಿ, ಇದು ಆಗಿದೆ, ಈಗ ತೆಗಿತಾ ಇದ್ದೀನಿ ನಾನು. ನೋಡಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಉಳ್ಕಿದ್ದಿಟ್ಟು ಕೂಡ ನಾನು ಹಾಕ್ತಾಯಿದ್ದೀನಿ ನಾನು. ಒಂದು ಅರ್ಧ ಎಲೆಕೋಸು ತೊಗೊಂಡಿದ್ದೆ ನಾನು, ಒಂದು ಅರ್ಧ ನಾನು ಪಲ್ಯ ಸಾಂಬಾರು ಮಾಡಿದ್ದೆ. ಸಾಂಬಾರು ಮಾಡೋದು ತೋರ್ಸೋಣ ಅನ್ಕೊಂಡಿದ್ದೆ, ನಾನು ಇವಾಗ ಇವತ್ತು ನನಗೆ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟು ನಾನು ಇದೇ ಸಾಂಬಾರು ಕೂಡ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಾಗ್ತದೆ. ನಾನೊಂದು ಕೋಸುಗಡ್ಡೆ ತಂದರೆ ನಾನು ಸಾಂಬಾರಿಗೆ ಇದಕ್ಕೆ ಮಾಡ್ಕೊಂಡಿದ್ದೀನಿ. ಒಂದು ಐದಾರು ಹಿಡಿತಾವೆ ನೋಡಿ, ಅಷ್ಟೇ ಹಾಕಿರಿ, ಜಾಸ್ತಿ ಹಾಕಿದ್ರೆ ಬೆನೆಯಲ್ಲ. ನೋಡಿ ಫ್ರೆಂಡ್ಸ್, ಕ್ಯಾ ಇದು ಎಲೆಕೋಸಿಂದು ಪಕೋಡ ರೆಡಿಯಾಗಿದೆ, ತುಂಬಾ ಟೇಸ್ಟಾಗಿರ್ತದೆ. ಸ್ಕೂಲಿಗೆ ಹೋಗಿ ಬಂದಾಗ ಮಾಡಿಕೊಟ್ರೆ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಮನೆ ದೊಡ್ಡವರಾಗಿರ್ಬೋದು, ಟೀ ಜೊತೆಗೆ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ಚೆನ್ನಾಗಿರ್ತದೆ. ಇದಕ್ಕೆ ನಾವು ಸಾಸ್ ಹಾಕ್ಕೊಂಡು ತಿನ್ಬೋದು. ನೀವು ಮನೇಲಿ ಮಾಡ್ಕೊಂಡ್ರೆ ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳ್ರಿ, ಕಮೆಂಟ್ನಾಗ ತಿಳಿಸ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕಿರಿ, ಲೈಕ್ ಮಾಡಿರಿ. Thank you.